ಹೆಂಗೈತಲೆ ನನ್ನ ವರ್ಚಸ್ಸು?
ಭಾರಿ ಐತ್ರಿ.
ಅಲ್ಲ, ಅವನವನ ಸನ್ಮಾನಕ್ಕೆ ಕರೆದ್ರು ಹೋದೆ ಕುಂತೆ, ಎಷ್ಟು ಮಂದಿ ಚಪ್ಪಾಳೆ ಹೊಡೆದ್ರು ನನಗ.
ಹ್ಞೂ ರೀ, ಸಲ್ಮಾನ್ ಎಲ್ಲ ದೊಡ್ಡದು ರೀ.
ಹೌದಲ್ಲ?
ಆದ್ರೆ ಶಾಲ್ ಕೊಟ್ಟಿಲ್ಲಲ್ರಿ ನಿಮ್ಗೆ.
ಹುಚ್ಚ ನನ್ನ ಮಗನ ಶಾಲೆ ಯಾಕೆ ಕೊಟ್ಟಿಲ್ಲ ಹೇಳು?
ಎದಕ್ಕೆ ರೀ?
ಶಾಲು ಕಡಿಮೆ ಬಿದ್ದು ಶಾಲ ಹಾಕಿ ಹೊಳ್ಳಿ ಇಸ್ಕೊಂಡು ಮತ್ತೊಬ್ಬರಿಗೆ ಹಾಕ್ಯಾರಲೇ ಅದನ್ನ.
ಹೌದನ್ರಿ?
ಹ್ಞೂ, ಮತ್ತೆ ಅದೇ ಡಿಮಾಂಡ್ ಮಗನ ಬಾಳ.
ಏ ಭಾರಿ ಐತ್ರಿ ನಿಮ್ದು ಹವಾ.
ಹಾ, ಏ ಅವನವನು ಸುತ್ತ ಹತ್ತು ಹಳ್ಳಿಗೆ ನಾನೇ ಗೌಡ, ಎಲ್ಲಾರು ಎದುರ್ಬೇಕು ನನಗ.
ಏ ನೀವೇ ರೀ? ಹ್ಞೂ ರೀ, ಎಲ್ಲರೂ.
ಯಾವನಾರ ಕೈ ಪೈ ಅಂದ್ರ ಅವನವನು ಬಿಡುದಿಲ್ಲ ಅವನ್ನ.
ಏನು ಮಾಡ್ತೀರಿ?
ಏನ್ ಮಾಡ್ತೀವಿ ಹ ಗೊತ್ತಿಲ್ಲ ಅನ್ನಂದು ಹೊಡ್ತ.
ಅಯ್ಯಪ್ಪ, ಗೊತ್ತೈತಿ ಬರ್ರಿ ಹೋಗುಮು.
ಈಗಾಗಲೇ ಒಂಬತ್ತು ಮಂದಿದ ಬಳ್ಳ ಕಟ್ಟು ಮಾಡಿದ ಮಗನ.
ಏನು ಕಟ್ ಮಾಡೀರಿ?
ಬಳ್ಳಲೇ ಏನ್ ನಿಮ್ಮ ಆಯಿ ಡುಬ್ಬ ಕಟ್ ಮಾಡಿದೇನು?
ಬಳ್ಳ? ಏ ಇಲ್ಲಿ ಬರ್ರಿ.
ನಿಮ್ಮ ಅವನ ಮಾತಿಗೊಮ್ಮೆ ಏನ್ ಕಟ್ ಮಾಡಿದಿ ಏನ್ ಕಟ್ ಮಾಡಿದಿ?
ಏ ಆಯ್ತು ಬರ್ರಿ.
ಹಾ ಹಾ, ಮನಿ ಎಲ್ಲಿ ಐತಿ?
ಮನೆ ಅಲ್ಲೇ ಐತ್ರಿ.
ಅಲ್ಲೇನ? ಈ ಮನಿ ಹೋ ನಿನ್ನ ಅವ್ನು ನಾನು ಮನಿನ ಬಿಟ್ಟು ಬೇರೆ ಮನಿ ಕರ್ಕೊಂಡೋಗಿ ಚಪ್ಪಾಳೆ ಹೊಡಸ್ಬೇಕಂತ ಏನ?
ಏ ನಿಮ್ಮ ಮನೆ ಹೊಂಟಿವಲ್ರಿ?
ಏ ನಿನ್ನವನ ನಮ್ಮ ಮನಿ ಇದ್ಲೇ ಐತಿ ಅಲ್ಲಿ.
ಹ್ಞೂ, ಈ ಕಡೆ ಐತ್ರಿ. ಹ್ಞೂ ರೀ, ಬರ್ರಿ.
ಅಯ್ಯೋ ಇವನು ಇವ ಏನ ಬಾಡ್ತಾನಪ್ಪ ನನಗ. ನಡಿ ಹೋಗೋಣ ನಡಿ.
ಹ್ಞೂ, ನಾ ಇಟ್ಟು ಮಾತಾಡ್ದಂಗೆ ಮನೆ ಮಾತಾಡಲ್ಲ.
ಹಾ,
ಏನ್ ಗೌಡಪ್ಪ ಈ ಕಡೆ ಹೊಂಟಿಯಲ್ಲ?
ಯಾಕೆ ಹೋಲೆ
ಯಾಕ ಕಡಿತೈತೇನು?
ಜೀವ ಸಣ್ಣ ಕಡಿತದ ನನ್ನ ಮಗನ? ಏ ಕೋಚನ್ದಾಗ ಗೌಡಪ್ಪ ಅಂತೀರಿ ಅಂದ್ರೆ ಎಲ್ಲಿ ನನಗೇನ್ ಕಿಮ್ಮತ್ತಿಲ್ಲ ಏನ?
ನಮ್ಮ ಗೌಡ್ರಿ ಏನು ಕಿಮ್ಮತ್ತಿಲ್ಲ?
ಹಾ ಹೇಳೆ.
ಏ ಅವನು ನಾ ಗಂಡ ಹೆಂಡತಿ ಮಕ್ಕೊಂದು ಹಾಸಿಗೆ ತಗೊಂಡ್ ಮಾಡಿ ಅನು.
ಹಾ,
ಆ ಗಂಡ ಹೆಂಡತಿ ತೊಗೊಂಡ್ಬಿಟ್ಟು ಗಂಗಾ ತಗೊಂಡ್ ಮಾಡಿ ಅವನು ಪ್ಲಾಸ್ಟಿಕ್ ಹಾಳಿ ಮಾ ಹಾರ್ಸ್ಕೊಂಡ್ ಮಾಡಿ ಅನೋ ನೀ.
ಅಯ್ಯಯ್ಯೋ,
ಅಳ ಹುಚ್ಚಳ ಮಗನೇ. ನೋಡಿ ನೋಡ್ರಿ ಹೆಂಗ್ ಮಾತಾಡ್ತಾ ನಿಮಗ.
ನೀ ಯಾರಿಗಂದಿ? ಬಾ
ಎದಕ್ರಿ
ತಗೋ,
ಎದಕ್ರಿ?
ಅವನ ಕೈಯಾಗ ಕೊಡು, ಹೊಡಸು.
ಏ ಕೈ ಹೊಲಸಾಕವ್ರ ನನ್ನ ಹಿಡಂಗಿಲ್ಲ ಅವು.
ಏ ಇಲ್ಲ ಹೊಡ್ರಿ ಅಪ್ಪ ಇಬ್ರು.
ಏ ಒಲ್ಲೆ
ಏ ನಿಮ್ಮ ಅವನ ಮತ್ತೇನ್ ಎದಕ್ಕಂತೀವ ನಿನ್ನ ಅವನು ನೀನೇ ಮರ್ಯಾದೆ ಕಳೆಯಕತ್ತೀಯಲ್ಲ ನಂದು.
ಏ ಎದಕ್ರಿ ನೀವು ಹೊಡ್ಕೊರಿ ನಿಮ್ಮ ಕೈಲಿ. ಏ
ಏನಂದ್ಯಲೆ ನಮ್ಮ ಗೌಡ್ರನ್ನ ಅಂದ್ರೆ ಏನು ಹಾಸಿಗೆ ತೆಗಿಯೋನ್ ಮಾಡಿ ಏನು, ಉಂಟು ಬಿಟ್ಟು ಗಂಗಾಳ ತೆಗಿಯೋನ್ ಮಾಡಿ ಏನು, ಉಸುಳೆ ಮಗ ನಾನ ಇಡ್ಲೇನು ಪಕ್ಕ ನಂಗ.
ಏ ಇಲ್ರಿ, ಇಲ್ಲ ಹೇಳ್ರಿ.
ನಿನ್ನ ಅವನು ಅವನಕ್ಕಿಂತ ನೀನ ಡಬಲ್ ಮರ್ಯಾದೆ ಕಳಿತೀದಿ.
ಏ ಇಲ್ರಿ.
ಇಲ್ಲ ವರ್ಣನ ಮಾಡಾಕತ್ತಾನ ಹೇಳ್ರಿ ಗೌಡ್ರ ನಿಮ್ಗೆ ಏನು
ಏನು ವರ್ಣನ ಸುಮ್ಮನೆ.
ಏ ನಿಂದೇನು? ನೀ ಎದಕ್ಕೆ ನಮ್ಮ ಗೌಡ್ರಿ ಮರ್ಯಾದಿಲ್ಲ?
ಅಲ್ಲ ಈ ಕಡೆ ಹೊಂಟ್ರಿ ಜೋಡಿ ಮ್ಯಾಗ ಎಲ್ಲಿ ಹೊಂಟಿ ಗೌಡಪ್ಪ ಅಂತಂದೆ.
ಹಾ,
ಗೌಡಪ್ಪನಕೇನು ಕಿಮ್ಮತ್ತಿಲ್ಲ ನೋನಿಗೆ?
ಹ್ಮ್ ಹ್ಮ್
ಅವ್ರ ಹೆಸರು ಕರೀಲ್ಲ.
ಏ ಬೇಡ, ಮುಂದೆ ಹೇಳ್ಬೇಡ, ನನಗೆ ಗೊತ್ತಾಗ್ಯದ ನಿಂದು ಹಕ್ಕಿಕತ್ತು. ನಡಿ ಮನೆಗೆ ನಡಿ.
ಹಾಂ ಆಯ್ತು ಬರ್ರಿ.
ಹುಚ್ಚು ನನ್ನ ಮಕ್ಕಳು ಗೌಡ್ರ ಅಂದ್ರೆ ಏನ್ ಕಿಮ್ಮತ್ತ ಎಲ್ಲ ಕಾಣುತ್ತ ಇಡ್ರಲ್ಲಿ.
ಹ್ಞೂ ಅದೇ ರೀ
ಹಾ ಹಾ ಆ ಯಾಕ
ಗೌಡ್ರ, ಸ್ವಲ್ಪ ನಿಂದಿರಿ. ಊರು ತುಂಬ ಹವಾ ಐತ್ರಿ, ಎಲ್ಲ ಐತ್ರಿ. ಊರು ತುಂಬ ಡಬ್ಬಳಕೆ ಹಾಕ್ತೀರಿ, ಮನ್ಯಾಗೂ ಡಬ್ಬಳಕೆ ಹಾಕ್ಬೇಕ್ರಿ ನೀವು ಇನ್ನು ಮುಂದೆ.
ಲೇ ನಾ ಮನ್ಯಾಗ ಕಾಲಿಟ್ಟು ನಾನು ಹೆಂಡ್ತಿ ಗಡ ಗಡ ನಡಗ್ತಾಳಲೇ ನನಗ. ಹಾ, ಹೆಂಗೈತಿ ನಾನು ವರ್ಚಸ್ ಮಗನ? ಕೂಸುಗಳು ಅಳ್ತಿರ್ತಾವಿಲ್ಲ ಯಾರ್ದಾರ ಮನ್ಯಾಗ.
ಹಾಂ ರೀ.
ನಾ ಬೇರೆ ಬಾಕಲ್ದಾಗ ಕಾಲಿಟ್ರು ಆ ಕೂಸುಗಳು ಧ್ವನಿ ಬಂದಾಗುತ್ತ. ಹಾ, ಹಂಗೈತಿ ನಾನು ಡಿಮಾಂಡು.
ಏ ಹೌದು ರೀ, ಬರ್ರಿ ಹೋಗುಮ್.
ಹಾ ನಡಿ.
ಹಾ ಹಾ ಕಂಟ್ಯ ಹೋಗ್ಲೇ ಗೌಡ್ ಶಾನಿಗಳು, ಗೌಡ್ರು ಬರಕತ್ತಾರ, ಭಾಳ ಸ್ಟ್ರಾಂಗ್ ಆಗ್ಯಾರ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅದೇನು ವ್ಯವಸ್ಥೆ ಮಾಡ್ಬೇಕು ಮಾಡಂತ ಹೇಳಿ ನನ್ನ ಹೆಂಡತಿಗೆ.
ಆಯ್ತು ರೀ, ಹೇಳ್ಬರ್ತೀನಿ ಈಗ.
ಹಾ
ಗೌಡ್ತಾರೆ ಗೌಡ್ತಾರೆ, ಎದ್ ನಿಂದ್ರಿ?
ಯಾಕೋ ಏನಾತ? ಯಾಕ?
ಗೌಡ್ರು ಬರಕತ್ತಾರಿ ನಿಮ್ಮ ಮನೆಯವರು.
ಅಲ್ಲ ಕುಂತ್ರ ಏನ ಆಗಕ್ಕಿಲ್ಲೇನ?
ಏ ಏನ್ರಿ ನೀವು ಗೌಡ್ರ ಮರ್ಯಾದೆ ಕೊಡ್ಬೇಕ್ರಿ.
ನಿಂತ ಮಾತಾಡ್ಬೇಕೇನ?
ನೀವು ಹೆಂಗ್ರಿ ಗೌಡ್ರು ಊರಾಗ ಹೊಂಟ್ರ ನಮಸ್ಕಾರ ಹೊಡಿತಿರ್ತಾರ್ರಿ, ನೀವು ಹೆಂಗ್ರಿ ಎದ್ ನಿಂದಿರ್ಬೇಕು ಗೌಡ್ರು ಬರಾಕತ್ತಾರ ಅಂದ್ರ?
ಅಯ್ಯಯ್ಯಯ್ಯ, ನಾ ನೋಡ್ಲಾರ ಗೌಡೇನ? ನನ್ ಗಂಡ ಅದ ನಾವ.
ಏ ಗೌಡ್ಶನೇ ರೀ, ಎದ್ ನಿಂದ್ರಿ. ಗೌಡ್ರ ಅಂದ್ರ ಕಿಮ್ಮತ್ತಿಲ್ಲ ಏನ್ರಿ ಅವ್ರಿಗೆ? ಗೌಡ್ರು ಹಿಂಗ್ ಕೂತ್ರಾರಿ ಕುಂದಿರ್ಸ್ ಕಟ್ಟಿತಾರ ನೋಡ್ರಿ ನಿಮ್ಗ. ಮೊದ್ಲೇ ರಾಂಗ್ನಾಗ ಬರಾಕತ್ತಾರ ಈಗ, ಸುಮ್ಮನೆ ಎದ್ ನಿಂದ್ರಿ.
ಕುಂತ್ರು ಕಟ್ಟಿತನ, ನಾ ನೋಡ್ಲಾರ ಗೌಡೇನವ? ಬಾ, ಎಲ್ಲದನವ ಹುಚ್ಚ ಗೌಡ? ಬಾ, ಹೆಂಗ್ ಕಟ್ಟಿತನವ? ಬಾ ನೋಡ್ತೀನಿ. ಅವ ಕಟ್ಟಿತನ ಇಲ್ಲ ನಾ ಕಟ್ಟಿತನ ನೋಡನ್ ಬಾ.
ಏ ಗೌಡ್ರಿ ಹಂಗ ಅನ್ಬ್ಯಾಡ್ರಿ, ದೊಡ್ಡ ಡಿಮಾಂಡ್ ಐತೆ ಅವ್ರಿಗೆ ಗೊತ್ತೇನ್ರಿ? ಕೂತಿರ್ತಾವಲ್ರಿ ಕೂಸ ಅಳ ಕತ್ತಿದ್ವು ಅಂದ್ರ ಗೌಡ್ರ ಶಬ್ದ ಕೇಳ್ರ ನಿತ್ಯ ಬಿಡ್ತಾವ್ರಿ, ಅಷ್ಟು ಡಿಮಾಂಡ್ ಐತ್ರಿ ಗೌಡ್ರದು.
ಕಂಟ್ಯ, ನೀ ನೋಡಿ ಏನ?
ನಾ ನೋಡ್ಲವ ಗೌಡ್ರು ತೋರ್ಸಿದ್ರಲ್ಲ ನನಗ, ಅವ್ರ ಹಿಂಗ್ ತಿರ್ಗ್ಯಾಡಿ ತಿರ್ಗ್ಯಾಡಿ ನಾ ಏನು ಕಾಣ್ಲಾರಂಗಾಗಿನ ಈಗ.
ಅಯ್ಯ, ಎಷ್ಟ್ ಹೋಗತೀಯ ನಿಮ್ ಗೌಡಂದ?
ಗೌಡ್ರದು ಹೊಗಳದಾಗೆ ನಂಗೆ ಸ್ವಲ್ಪ ಇಟ್ಟು ಏನ್ರ ಸಿಗ್ತೈತ್ರಿ.
ಎಲ್ಲದ ನಮ್ಮ ಗೌಡ? ನಡಿ, ಅವ ಎಲ್ಲಿರ್ತಾನ ನನಗ್ ಗೊತ್ತಿಲ್ಲನ? ಏ ಗೌಡ, ಎದ್ದೇಳು. ಏನ ಚರ್ಗಿ ತಂದಿಡ್ಲೇನ್ ಮುಂದ?
ಏನಿಲ್ಲ, ಯಾಕೆ ಗೌಡ್ತಿ ನೀ ಒಳೆ ಬಂದಿದಿ? ಏ ಹುಚ್ಚು ನನ್ನ ಮಗನ, ನಿನ್ನವನು ಆಕೆಗೆ ಏನ್ ಏನಾರು ಹೇಳಿ ಕರ್ಕೊಂಡು ಬಂದ್ಯಾನ?
ನಾ ಏನ್ ಹೇಳ್ರಿ
ಏನು ಹೇಳಿಲ್ಲ, ಏನಿಲ್ಲ. ಅದು ಹೊರಗೆ ಸನ್ಮಾನ ಇತ್ತಲ್ಲ, ಸನ್ಮಾನ ಕಾರ್ಯಕ್ರಮಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್ ಮತ್ ಶಾಲ ಎಲ್ಲಿಟ್ಟಿ?
ಆ
ಶಾಲ
ಶಾಲ ಅವು ಏನೋ ಕಡಿಮೆ ಬಿದ್ದು ಅಂತ ಒಳ್ಳೆ ಅವರ ಇಟ್ಕೊಂಡಾರ, ನಾಳೆ ಕಳಿಸ್ತೀನಿ ಅಂದಾರ, ಹೋಗಿ ತೊಂಬರ್ಲ.
ಹ್ಮ್, ಇಲ್ಲಿ ನಿಂದ್ರಲಿ. ನೀ ಶಾಲ್ ತಂದಿದ್ದು ನೋಡಿನಿ, ನೀ ಯಾರ್ಯಾರ ಮನಿಗ್ ಹೋಗಿ ಇಟ್ಟು ಬರ್ತೀಯ ಅಂತಾನು ನೋಡಿನಿ. ನಿಂದ ಎಟ್ಟೈತೆ, ಎಲ್ಲೈತೆ, ಏನೈತೆ, ಏನ್ ನೋಡ್ ಸನ್ಮಾನ ಮಾಡ್ಯಾರ ಯಾರಿಗ್ ಗೊತ್ತು? ಅಲ್ಲ, ಮನಿ ಬಿಟ್ಟು ಬರೇ ಮಂದಿ ಮಂದಿ ಮನಿ ಒಳಗ ಸನ್ಮಾನ ಮಾಡಾಕೋತಿ. ಒಂದೊಂದ್ ಸಲ ಎರಡೆರಡ್ ಸಾವಿರ ರೂಪಾಯಿ ಕೊಟ್ ಬರ್ತಿ. ಮನ್ಯಾಗ ಬಟ್ಟಿ ಬಾಂಡೆ ಉಳ್ದಾವ್, ನಡಿ ಒಳಗ.
ಮುಂದ್ಯಾಗ ಮರ್ಯಾದೆ ಕಳಿಬೇಡ, ಗೌಡ್ರ ಅದೀವಿ ನಾವು.
ಗೌಡ್ರಿದ್ರ ಅಲ್ಲಿ ಬಟ್ಟಿ ಬಾಂಡೆ ಯಾರ್ ಮಾಡ್ತಾರ?
ಗೌಡ್ರ, ಇದೇ ಏನ್ರಿ ನಿಮ್ಮ ವರ್ಚಸ್ಸ?
ಹಾ ಲೇ ಸುಮ್ಮಿರಲೇ, ನಿನ್ನವನು ಗಂಡ ಹೆಂಡತಿ ಜಗಳ ಹಚ್ಚಿದವ ನೀನೇ ಮಂಗ್ಯಾನ ಮಗನ, ಮತ್ತೇನೋ ನಿನ್ನವನು
ಏ ನಾ
ಅವನ್ ಜೋಡಿ ಬಿಡು, ಅಲ್ಲಿ ಬಟ್ಟಿ ಬಾಂಡೆ ಮಾಡ್ಬಾ.
ಬಕ್ಕನಂಗಿಲ್ಲ ಬಿಡುಲೇ, ಅವ ಏನ್ ತಿಳ್ಕೊಂಡಾನು?
ಬಾ ನೀ ಒಳಗ. ಅಲ್ಲ, ನಿನಗ ಮನೇನ್ ಕೆಲ್ಸ ಬಿಟ್ಟು ಮಂದಿ ಊರ್ ಉಸಾಬರಿ ಮಾಡೋದೇನದ? ಬಟ್ಟಿ ಯಾರ್ ಮಾಡ್ತಾರ, ಬಾಂಡೆ ಯಾರ್ ತೊಳಿತಾರ, ಬಾತ್ರೂಮರ ಇದು ಹಳದಿಯಾಗಿ ಪಾಚಿಗಟ್ಟೈತಿ, ಅದ್ ಯಾರ್ ತಿಕ್ತಾರ?
ಗೌಡ್ರ ಬಾತ್ರೂಮ್ ತೊಳಿತೀರಿ ನೀವು?
ಏ ನಿನ್ನವನ ಸುಮ್ಮರ ಇರಲೇ, ಆಕೆ ಸುಮ್ಮನೆ ಹುಡುಗಾಟಕ್ಕೆ ಅನ್ನಕತ್ತಾಳ, ಅದನ್ನ ಕರೆ ಅಂದ್ರೆ ತಿಳ್ಕೊಂಡಿಯಲ್ಲ. ಊರಾಗ ಹಿಂಗ ಹೇಳಿಟ್ಟಿ ನಾನು ಮರ್ಯಾದೆ ಕಳ್ದಿ ನಿನ್ನವನ ಬಿಡಲೆ.
ಅವನ್ ಜೊತೆ ಏನ್ ಮಾತಾಡ್ತಿ, ನನ್ ಜೊತೆ ಮಾತಾಡ. ಈಗ ನೀ ಬಾತ್ರೂಮ್ ತಿಕ್ ಬಾ, ನಾ ಅಲ್ಲಿ ಒಳಗ್ ಹೋಗಿ ಕುಂಡ್ರಬೇಕೀಗ.
ನಿಮ್ ನೋಡ್ರಿ ಊರ್ ಗಡಗಡ ಅಂತಾರ್ರಿ, ಮನೆ ಹೆಂಗ್ಯಾಕ್ರಿ ನೀವು?
ಸುಮ್ಮನೆ ಊರ ಬೇರೆ ಮನಿನ ಬೇರೆ.
ಹೇಳ ತಿಕ್ತೆ ತಿಕ್ಕಲ್ ಹೇಳಿ.
ಹ್ಞೂ ಒಳಗ್ ನಡಿ.
ಬಾ.
ಹಾ ಬಾ ಬಿಡಲೆ.
ಗೌಡ್ತಿರಿ ಬಾಕ್ಲ ಹಾಕಿದ್ಲು, ಗೌಡನು ಒಳಗೋದ. ಏನ್ ಮಾಡ್ತಾರೋ ಏನಿಲ್ಲೋ ಯಾರಿಗ್ ಗೊತ್ತಪ್ಪ ಅವನು.
ನೋಡ್ಕೊಂಡು ಬರೋಣ ಬಾ. ಗೌಡ್ರ, ಓ ಗೌಡ್ರ, ಓ ಗೌಡ್ರ, ಓ ಗೌಡ್ರ.
ಏನೋ ಕಂಟ್ಯ, ಗೌಡ್ರ ಏನ್ ಮಾಡ್ಲಕತ್ತಾರ ಒಳಗ?
ಗೌಡ್ರ ಗೌಡ್ರ ಮಸಾಜ್ ಮಾಡ್ಸೊಳಕತ್ತಾರ, ಮಸಾಜ್.
ಮಸಾಜ ಮತ್ ಒಳಗ್ ಚೀರಾಡೋದನು ಅವಾಜ್ ಬರ್ಲಕತ್ತದ.
ಮತ್ ಬಾಕಲ ಹಾಕ್ಯಾರಲ್ಲ. ಹೌದು.
ಏನ್ ಮಾಡ್ಲಕತ್ತಾರ?
ಏ ಗೌಡ್ರು ಇದು ಆಗೈತಿ ಸ್ವಲ್ಪ ಬೆನ್ನ ಇದು ಆಗೈತತ್ತ. ಗೌಡ್ತಿಯರು ಅದಕ್ಕ ಇದು ತಿಕ್ಕಾಕತ್ತಾರ ಡುಬ್ಬ, ಅದ ಚೀರಾಡಕತ್ತಾರ.
ಈ ನಮೂನಿ ಚಿರಾಡ ಈ ನಮೂನಿ ಚಿರಾಡಕತ್ತಾರ.
ಡುಬ್ಬ ಬ್ಯಾನ್ ಆಗಿಲ್ಲ ಏನ್ರಿ, ಅದು ಕೊಬ್ಬರಿ ಎಣ್ಣೆ ಹಚ್ಚಿ ತಿಕ್ಕಾಕತ್ತಾರ.
ಹಾ ಹಾ
ಅದಕ್ಕ ಅದು ಏನೋ ಬ್ಯಾನ್ ಆಗೈತತ್ತ ಆ ಅನ್ನಕತ್ತಾರ.
ಹೌದು ಅಣ್ಣ, ದೊಡ್ಡ ದೊಡ್ಡ ಮಂದಿ ಇರ್ತಾರ, ಏನ್ ಮಸಾಜ ಅದು ಏನ್ ಮಾಡ್ಕೊತಿರ್ತಿರ್ಬೇಕು.
ಹಾ ಮಸ್ ಹೌದೌದು.
ಗೌಡ್ರ ಮಂದಿ ದೊಡ್ಡ ಮಂದಿ ಅದು.
ಹಾ ಹಾ ಮಸಾಜ್ನೂ ಮಾಡ್ಕೋತಾರ, ಸನ್ಮಯಕನೂ ಮಾಡ್ಕೋತಾರ.
ಹಾ ಹಾ.
ಆ ರೀ ನಿಮ್ ಎದಕ್ ಬಂದ್
ನಮ್ಗ್ ಏನ್ ಮಾಡೋದದ? ಕರಿ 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 ಗೌಡ್ರ ಕರಿ.
ಕರಿ ಕರಿ ಹೋಗ್ ಗೌಡ್ರಿ ಕರಿ.
ಈಗ ಬರಲ್ರಿ ಅವ್ರೀಗ,
ಯಾಕ
ಕೇಳ್ತೀನಿ ತಡ್. ಗೌಡ್ರ ಗೌಡ್ರ, ಹಾ ಗೌಡ್ರ ಮಸಾಜ್ ಮಾಡಿ ಹೆಂಗ ಸಿಗ್ತಾರ ನೋಡು.
ಏನು ನೀವು ಬಂದಿದ್ರಿ?
ಅಲ್ರಿ ಗೌಡ್ರ, ಇಟ್ಟಾಕ ಮೆತ್ತಗ ಬರಾಕತ್ತೀರಿ ನೀವು?
ಯಾರು ಅದಾಳಲ್ಲ ನಾನು ಹೇಳ್ತಿ ಗೌಡ್ತಿ, ನನ್ನ ಮೇಲೆ ಬಹಳ ಜೀವಕ್ಕಿ.
ಹಾ
ಏ ನಾ ಎಲ್ಲಾರ ಹೊರಗೆ ಫಂಕ್ಷನ್ಗೆ ಹೋಗಿ ಬನ್ನಿ ಅಂದ್ರ ತ್ರಾಸ ಆಗ್ಯದ ಗೌಡಗ ಅಂತ ತಿಳಿದು ಎಣ್ಣೆ ಹಚ್ಚಿ ತಿಕ್ಕಿ ಮೆಸೇಜ್ ಮಾಡಿ ಕಳ್ಸಾಳ. ಅದಕ್ಕೆ ಮೆತ್ತಗಾಗಿನಿ.
ಈ ನಮೂನಿ ಮಸಾಜ್ ಎಲ್ಲಿ ನೋಡಿಲ್ ಬಿಡ್ರಿ ಗೌಡ್ರನ.
ಏ ಇವ ಯಾವಲ್ಲೇ ಇವ, ಈಗೇನೋ ಸನ್ಮಾನ ಕಾರ್ಯಕ್ರಮ ಐತೇನು ಎಲ್ಲಾರ ನಡ್ರಿ. ಊರಾಗ ಏನೇನ್ ನಡ್ದದ ಅಗಶ್ಯಾಗ ಮಂದಿ ಕೂಡ್ಯಾರಿಲ್ಲ, ಬಗೆಹರಿಸ್ತೀನಿ ಬರ್ರಿ.
ಮಕ್ಕಳೇ ಮೆತ್ತಗಾದ ಕಾಣಿಸ್ತಾರಪ್ಪ ಅವ್ರು.
ನಡ್ರಿ. ಎಲ್ಲೆಲ್ಲಿ ಏನೇನು ಜಗಳ ಹತ್ಯದ, ಯಾರು ಕೂಸಳಕತ್ಯಾವನ, ಎಲ್ಲಾರ ಸನ್ಮಾನ ಕಾರ್ಯಕ್ರಮ ಐತೇನು ನಡಿ ಹೋಗಿ ಹೇಳ್ರಿ, ಗೌಡ್ರು ಬರಾಕತ್ಯಾರ ಅಂತ ಹೇಳ್ರಿ. ಕಾರೇ ಕಂಟ್ಯ, ಕಾರ್ ಎಲ್ಲೈತಿ ನೋಡ್ಲಿ.
ಹಾ ಹಾ ರೀ ನೋಡ್ತೀನಿ.
ಅವ್ನ್ ಕೆಟ್ಟ ಸುಳ್ಳು ಹೇಳ್ಕೋತ ಮನ್ಯಾಗ ಬಡ್ಸೊಂದಾನ ಅಲ್ಲಿ ಅವ್ನು ಇಲ್ಲಿ ಏನ್ರ ಪೊಕ್ಳ ಹೇಳ್ಕೋತ ಹ್ಞೂ ಹಂಗಲ್ಲ ನೋಡ್ ಮಂಗ್ಯಾನ ಮಗ. ಹ್ಞೂ ಮೂತ್ ನೋಡು, ನಾವು ಮೂರ್ ದಿವ್ಸ ಸ್ಕೂಲ್ ಹೋಗಲ್ಲ ಅಂತ ಮೋತಿ ಐತಿ, ಹಂದಿ ಮೋತಿ ಐತಿ. ಅವ್ನು ಗೌಡ್ರ ಹೆಸರಿಟ್ಟಾರ ಊರ. ಹೆಂಡತಿ ಕೈಲಿ ಬಡ್ಸೊಂದಾನ ಇಲ್ಲಿ ಏನ್ರ ಪೊಕ್ಳ ಹೇಳ್ಕೋತ ನಿಂದ್ರುದು.
ಏ ಕಂಠ್ಯ, ಕರ್ಯಾಕ ಬಂದಾರಿಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು.
ಹಾ
ನಾನು ಅವ್ರ ಜೋಡಿ ಕಾರ್ನ್ಯಾಗ ಹೋಗ್ಬೇಕು. ಹೋಗೋ ಕಾರ್ ಎಲ್ಲೈತಿ ನೋಡು.
ಆಯ್ತ್ ಹೇಳ್ರಿ, ಕಾರ್ ಗಾಡಿ ರೆಡಿ ಮಾಡ್ತೇನ್ರಿ ನಾ.
ಹಾ ಹಾ ಅಲ್ಲ, ನೀವು ಕಾರ್ ತಗೊಂಡ ಬಂದಿರೋ ಏನು ನನ್ನ ಕಾರ ತಗೊಂಡ್ ಹೋಗುದ?
ಆ ರಿಕ್ಷಾಕ್ ಬಂದಿದೇವ್ರಿ, ಅದೇ ನಿಮ್ ಕೈಲಿ ರೊಕ್ಕ ಇಸ್ಕೊಡ್ಬೇಕಂತ ಹೇಳಿರ್ತೇವ್ರಿ ಗೌಡ್ರ. ರಿಕ್ಷಾ ತಗೊಂಬಂದೇವ್ರಿ.
ಅಯ್ಯೋ ಅಯ್ಯೋ, ಇವ್ರು ಅವ್ನು ಇವ್ರು ಚಂಡ ಹಾಕೋ ಮ್ಯಾಳನ ಐತೆ. ಏ ಒಳೆ ಗೌಡ ನೆಪನ. ಇಲ್ಲಿ ನೋಡಿದ್ರು ಮನ್ಯಾಗ ಹೆಂಡತಿ ಕೊಟ್ಟು ಕೊಟ್ಟದ ಕಳಿಸ್ತಾಳ, ಎರಡು ಸಾವಿರ ರೂಪಾಯಿ ಹಾಳು ಮಾಡಿ ಬರ್ತೀಯ ಅಂತ. ಈ ಮಕ್ಕಳು ನೋಡಿದ್ರೆ ನನಗ ಆಟೋ ರಿಕ್ಷಾದ ಬಾಡಿಗೆ ಹೇಳ್ತಾರ. ಆತಾತು, ನಡ್ ನಡ್ರಿ.
ಆತ್ರಿ ಗೌಡ್ರ, ಮೊನ್ನೆ ಫಂಕ್ಷನ್ ಐತಲ್ರಿ, ಶಾನ್ ಅಲ್ಲಿ ಬಿಟ್ಟು ಬಂದಿರತ್ತ ಯಾಕ?
ಹಾ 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 ಅಯ್ಯ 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 ಅಯ್ಯ, ನಾ ಇಲ್ಲಿವರೆಗೂ ಯಾವ್ದು ಏನು ತಂದಿಲ್ಲ.
ಗೌಡ್ತಿಯವ್ರನು ಏನು ಕೇಳಲ್ಲ ಏನ್ರಿ ಶಾಲು ಶಾಲುಗಳದು?
ಅಕ್ಕಿ ಕೇಳಿದ್ರೆ ಮ- ಗಜ್ಜ ಬೀಳ್ತಾವ ಅಕ್ಕಿಗೆ.
ಏ ಬಾಳ ಅಂಜಿಕೆ ಕಟ್ರ ಗೌಡ್ರು.
ಅಲ್ಲ ಅವನ
ಹಾ, ಈಗ ಹೊರಗ್ ಬಂದ್ರೆ ನಾವ್ ಬರೋಣ.
ಏ ಇಲ್ಲ ಇಲ್ಲ.
ಏ ಹಂಗೆ ಗೌಡ್ರ ಗೌಡ್ರು ವಜನಕ್ಕೆ ಅಂದ್ರ ಅದು.
ಅದ ಹಂಗ ಕರೆ ನಮ್ ಬಗ್ಗೆ ತಿಳ್ಕೊಂಡವ್ ನೀವ್ ಒಬ್ಬನ ನೋಡು.
ಆ ಏ ಹಚ್ಬೇಕ್ರಿ ಗೌಡ್ರ. ಹೌದ್ರಿ ಹೌದ್ರಿ ಗೌಡ್ರ.
ನಾವ್ ಕಾಲ್ ಮರ್ಲೆ ಓಡಿಸ್ಕೊಂಡಿವಿ ಅನ್ನೋದು ಗೊತ್ತಾ ಇಲ್ಲಿ ಮಗ್ಗ.
ಏನ ಅಂದ್ರಲ್ರಿ ಗೌಡ್ರ?
ಈ ಕಡೆ ಚಪ್ಪಲು ಹೊಸವ್ ತಗೊಂಡಿಲ್ಲಲ್ಲ, ಹಂಗ ದಾರ್ಯಾಗ ತಗೊಂಡು ಹೋಗ್ಬೇಕಂತ ಮಾತಾಡಕತ್ತೇನೆ.
ಹಾ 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 ಆಯ್ತಾಯ್ತು, ತೊಗೊಂಡ್ ಹೋಗೋಣ ಬರ್ರಿ.
ಆಯ್ತಾಯ್ತು. ಹಾ, ಗೌಡ್ರು ಟಿವಿ ವಜನ ಹಿಂಗ ಇರ್ಬೇಕು ಯಾವಾಗಲೂ.
ಏ ಗ್ರೇಟ್ ರೀ ಗೌಡ್ರ ನೀವು.
ಹ್ಮ್, ಯಾರಾರ ಏನಾರ ಕೇಳಿದ್ರು ಗೌಡ್ರು ಬಂದಾರಂತ ಎಲ್ಲಾರ್ನು ಎದ್ದು ನಿಂದಿರ್ಸ್ರಿ.
<laughs> ಬಾಳ ಅನಾಹುತ ನಿಮ್.